ಏನ್ರವ ಎಲ್ಲ ಕೆಲಸ ಮುಗಿಸೇ ಬಂದ್ರೇನ ಮನ್ಯಾಗ? ಹ್ಞೂ ನವ ಗೌರಕ್ಕ, ಎಲ್ಲ ಕೆಲಸ ಮುಗಿಸೇ ಬರ್ಬೇಕು. ಹಂಗ ಬಂದ್ರೆ ಬಿಟ್ಟಾಳ ನಮ್ಮ ಅತ್ತಿ. ಆ ಒಳ್ಳೆ ಬಾಗಲಕ್ಕ ಕುಂತ್ ಬಿಟ್ಟಿರ್ತಾಳ ಸಿಂಹ ಕುಂತಂಗ. ಹೊರಗ ಬಿಡುದಿಲ್ಲ ನೋಡಕ್ಕಿ ನಮ್ಮನ್ನು. ಯವ್ವ ರೇಣಕ್ಕ ಮತ್ತು ಗೌರಕ್ಕ ಪುಣ್ಯ ಮಾಡ್ಯಾರ ನೋಡಿ, ಅವ್ರ ಅತ್ತಿಗಳ ಇಲ್ಲ, ಅವ್ರ ಕಾಟನ ಇಲ್ಲ ಇವ್ರಿಗೆ. ಲೇ ಲಚ್ಚಿ, ಹಂಗನ್ಬೇಡ ಯವ್ವ. ಒಂದ್ ಟೈಮ್ನ್ಯಾಗ ನಮ್ಮ ಅತ್ತಿ ನಮ್ಮನ್ನ ನಿಂದ್ರಿಸಿ ನೀರು ಕುಡಿ ಕೊಡ್ತಿದ್ದಿಲ್ಲ ಯವ್ವ. ಅಷ್ಟು ನಿಗ್ರಹ ಕೊಟ್ಟಾಳ ನಮ್ಮ ಅತ್ತಿ ಒಂದ್ ಟೈಮ್ನ್ಯಾಗ ನಮಗ. ಆದ್ರೆ ಈಗ ನಾನು ಆರಾಮದೀನಿ ನೋಡಟ್ಟ. ಅವರು ಹಿರಿಯರು ಇರ್ಬೇಕ್ಲೇ, ಮತ್ತೆ ಒಂದು ಮಾತು ಬೈತಾರ, ಏನೋ ತಪ್ಪು ಮಾಡಿದ್ರೆ ಹೇಳ್ತಾರ. ಆದ್ರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಒಬ್ಬರು ಅತ್ತೆ ಚಲೋ ಇರ್ತಾರ, ಒಬ್ಬೊಬ್ರು ಹಿಂಗಿರ್ತಾರವ, ಏನ್ ಮಾಡಕ್ಕಾಕತಿ? ಹೌದಾ ಯವ್ವ ಗೌರಕ್ಕ, ನಮ್ಮ ಅತ್ತೆರ ಅದಾಳವ ಏಳು ಹಜಾರಿ ನೋಡಕ್ಕಿ. ಒಂದೀಟರ ಯವ್ವ ಕೇಳಬೇಡ, ಒಂದೀಟರ ನನ್ನ ಮೇಲೆ ಜೀವ ಅನ್ನೋದು ಇಲ್ಲ ಇಲ್ಲ. ಮಗಳ ಮ್ಯಾಗ ಜೀವ, ಮಗಳು ಬಂದ್ರ ಸಾಕು, ಮಗಳಿಗೆ ರೊಕ್ಕ ಕೊಡುದೇನು. ಆ ಮೊನ್ನೆ ಅನ್ನಕತ್ತಾಳ, ಅಯ್ಯಯ್ಯ ನಾನು ನಾಳೆ ಸತ್ರ ಎಲ್ಲಿರ್ತೀನಿ ಏನ, ಬಂಗಾರ ಎಲ್ಲ ನನ್ನ ಮಗಳಿಗೆ ಕೊಟ್ಟು ಬಿಡ್ತೀನಿ ಅಂತ ಅನ್ನಕುಂತಾಳ. ಅಯ್ಯಯ್ಯ, ನೀ ಯಾಕೆ ತಲೆ ಕೆಡಿಸ್ಕೊಂತಿ ಬಿಡಲ್ಲತ್ತ, ಹೋಗ್ಲಿ, ನಿನ್ನ ಗಂಡ ದುಡಿತಾನಿಲ್ಲ, ಮುಂದೆ ನೀ ಮಾಡಿಸ್ಕೋ. ನಿನ್ನ ಗಂಡ ದುಡಿದಿದ್ ರೊಕ್ಕದಾಗ ಸ್ವಲ್ಪ ರೊಕ್ಕ ಗೂಡಿಟ್ಕೋ, ಆ ದುಡಿದ್ ಮಾಡಿಸ್ಕೋ. ಕೊಟ್ರ ಇಸ್ಕೋ, ಇಲ್ಕಂದ್ರ ಬಿಡು, ಯಾಕೆ ಆಸೆ ಮಾಡ್ತಿ? ಅಯ್ಯೋ ಗೌರಂದು ಅಕ್ಕ, ಮೊನ್ನೆ ಹಿಂಗೆ ಮಾಡಿ ನಾನು ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದೆ, ಸಾಸಿವೆ ಡಬ್ಬೆಯಲ್ಲಿದ್ದು ದುಡ್ಡಿಟ್ಟಿದ್ದೆ. ನನ್ನ ಗಂಡ ತಗೊಂಡೋಗಿ ಎಲ್ಲ ದುಡ್ಡನ್ನು ದಾರು ಕುಡಿದು ಎಲ್ಲ ತಂದ್ಬಿಟ್ಟದ ಅವನೇ. ಅಯ್ಯ ನೀನು ಹುಚ್ಚ ಪ್ಯಾಲಿ, ಅಲ್ಲೇ ಕಿಡಕ್ ಹೋಗಿದ್ದಿ ನೀ? ಎಲ್ಲಾರ ತಿಜೋರಿಯಾಗ ಸೀರೆ ಬಿಡ್ಕ ಅಲ್ಲಿ ಎಲ್ಲಿ ಇಡಬೇಕು ಇಲ್ಲ, ಸಾಸಿವೆ ಡಬ್ಬೆಗೆ ಇಡ್ತಾರ ಯಾರ? ಏ ಹುಚ್ಚಿ. ಅಯ್ಯೋ ನಮ್ದಿಗೇನು ಗೊತ್ತು ಇವನು ಹಿಂಗೆ ಮಾಡ್ತಾನೆ ಅಂತ. ನಾನು ಭಾಳ ದಿವಸದಿಂದ ಒಂದು ನಾಲ್ಕು ಸಾವಿರ ರೂಪಾಯಿ ಕೂಡಿಟ್ಟಿದ್ದೆ. ನಾಲ್ಕು ಸಾವಿರ ರೂಪಾಯಿನೂ ತಗೊಂಡು ಹೋಗ್ಬಿಟ್ಟವನೆ, ದಾರು ಕುಡಿದು ಎಲ್ಲ ಪ್ಯಾಂಟಲ್ಲಿ ಹುಚ್ಚೆ ಹೊಯ್ಕೊಂಡು ಬಂದ್ಬಿಟ್ಟವನೆ. ಯವ್ವ ನೋಡು, ಗಂಡನ ಮರ್ಯಾದೆ ಹೋಗಂಗಿಲ್ಲ, ಹಿಂಗೆಲ್ಲ ಹೇಳ್ಬಾರ್ದ್ಲೇ ಸಲ್ಲಿ. ಅಯ್ಯೋ ಲಚ್ಚಂದು ಅಕ್ಕ, ನಾವು ಹಂಗೆಲ್ಲ ತಿಳ್ಕೊಳ್ಳೋಂಗಿಲ್ಲ ಬಿಡಿ. ನೀವು ಎಲ್ಲ ಅಕ್ಕ ತಂಗಿರು ಇದ್ದಂಗೆ ಇದ್ದೀರಾ, ನಾನು ಯಾಕೆ ಹಂಗೆ ತಿಳ್ಕೊಳ್ಳಿ, ಮರ್ಯಾದೆ ಹೋಗುತ್ತೆ ಅಂತ. ಯವ್ವ ಈ ಸಲ್ಲಿದು ಮಾತು ಕೇಳಾಕ ಒಂದು ನಮೂನೆ ಅನ್ಸುತ್ತವ ಯವ್ವ. ಅಲ್ಲಿ ಈಕಿ ಕನ್ನಡ ಮಾತಾಡ್ತಾಳೋ ಏನು ಮಾತಾಡ್ತಾಳೋ, ಎಲ್ಲದಕ್ಕೂ ಹಿಂದೂ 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 ಅನ್ಕೊಂತ ಹೊಂಟು ಬಿಡ್ತಾಳವ. ಅಯ್ಯೋ ನೋಡಿ ಏನೊಂದು ಅಕ್ಕ, ನಾವು ನಮ್ಮ ಭಾಷೆಗೆ ಬರೋದೇ ಇಷ್ಟು, ಅದರಲ್ಲೇ ನಾನು ಮಾತಾಡ್ತಿದ್ದೀನಿ ಅಲ್ಲ. ಇರ್ಲಿ ಬಿಡಿ, ಏನಾಯ್ತು, ಇನ್ಮೇಲೆಯಿಂದ ನಾನು ಕನ್ನಡ ಮಾತಾಡೋಕ್ಕೆ ಕಲ್ಕೊಂತೀನಿ, ನೀವು ಇದ್ದಿದಲ್ಲ ಕಲ್ಸಕ್ಕೆ. ಹ್ಞೂ ಹ್ಞೂ ನೀ ಏನು ತಲೆ ಕೆಡಿಸ್ಕೋಬೇಡ ಸಲ್ಲಿ, ಆರಾಮ್ ನಾವು ನಿನ್ನ ಕಲಿಸ್ತೀವಂತೆ. ಅಲ್ಲ ಲತಾ, ಮೊನ್ನೆ ನಿಮ್ಮತ್ತಿ ಬಾಗಲ್ನ ಕುಂತು ಏನೋ ಚೀರಾಡಕತ್ತಿದ್ಲವ, ಎದ್ರ ಸಂಬಂಧ ಚೀರಾಡಕ್ ಕುಂತಿದ್ಲು?
ಅಯ್ಯೋ ಅಯ್ಯ, ಅದೇನ್ರಿ ಅದರಿಪ್ಪ, ನಾನು ಅದು ಗ್ಯಾಸ್ ಮ್ಯಾಗ ಹಾಲಿಟ್ಟು ಅದು ಮೊಬೈಲ್ನಾಗ ರೀಲ್ಸ್ ನೋಡಕತ್ತಿದ್ನೆ, ಹಾಲೆಲ್ಲ ಉಕ್ಕಿ ಬಿಟ್ಟಾವು, ನಾನು ನೋಡೇ ಇಲ್ಲ. ಅದಕ್ಕೆ ಆಕಿ ಅದು ಚುಸ್ ಅಂತ ಆವಾಜ್ ಬಂದೈತಲ್ಲ, ಅದಕ್ಕೆ ಹೋಗಿ ನೋಡ್ಯಾಳ ಮುದುಡಿ, ಎದ್ದು ನೋಡ್ಯಾಳ, ಹಾಲೆಲ್ಲ ಉಕ್ಕಿ ಬಿಟ್ಟದ್ದು. ಅದಕ್ಕೆ ಒಂದ ಸಮನ ಹೊಯ್ಕೊಳಕ್ ಕುಂತ್ಬಿಟ್ಟಿದ್ಲಲ್ಲ ಬಾಲ ಬಾಲವ. ನನಗ ತಲೆ ಕೆಟ್ಟಂಗಾಗಿತ್ತು. ಏನೊಂದು ಬಾಳರ ಅಲ್ಲ, ಪಾಲ್ ಲೀಟರ್ ಹಾಲು ಅಷ್ಟವು, ಅದ್ರಾಗ ಒಂದು ಮುಕ್ಕು ಉಳಿದಿದ್ದು ಅಷ್ಟ, ಅದಕ್ಕೆ ಹೊಳ್ಕೊಳಕ್ ಕುಂತಿದ್ವಿ. ಹೌದನ, ಅದ ಕೇಳ್ಸಕ್ ಕುಂತಿತ್ತವ. ನಾನು ನಿಮ್ಮ ಬಾಗಲ್ದಾಗ ಹಾಸಿ ಹೊಂಟಿದ್ನೆ, ಅದಕ್ಕೆ ಹೊಂಟಿದ್ದೆ, ಅಂಗಡಿಗೆ ಹೊಂಟಿದ್ದೆ, ಕೇಳಿಸ್ತು ಏನೋ ಬಾಯ್ ಮಾಡಕ್ ಕುಂತಾವ ಲತಾ ರತ್ತಿ ಅನ್ಕೊಂಡು ಹೋದ್ ನೋಡು. ಹ್ಞೂ ಮುದೋಡಿ ಹತ್ತು ಹತ್ತು ರೂಪಾಯಿಗೂ ಶಾಣೆತನ ಮಾಡ್ತಾ. ಏನು ಹತ್ತು ರೂಪಾಯಿ ಹಾಲು, ಏನು ಅರ್ಧ ಲೀಟ್ರ್ ಹಾಲಾರ ಅಲ್ಲ ಏನಾರ ಅಲ್ಲ. ಏ ನನ್ನ ಮಗ ದುಡಿಬೇಕು, ಇಕ್ಕ್ಯಾರ ಬರೀ ಹಾಳು ಮಾಡಕ ನಿಂತಾಳ ಮನಿ ಹಾಳಿ ಅಂತಂದು ಚಾಲೂ ಮಾಡಿಬಿಟ್ಟಿದ್ಲು ಮುದುಕಿ. ಯವ್ವ ನನಗೆ ಗೌರಕ್ಕ, ನಮ್ಮ ಅತ್ತಿ ಕಾಲ ನನಗೆ ಸಾಕು ಸಾಕ ಹೋಗೈತೆ ಯವ್ವ, ತಲೆ ಕೆಟ್ಟಂಗಾಗ್ಬಿಟ್ಟೈತೆ ಯವ್ವ. ಒಂದ ಸಮನ ಕುಂತು ಮುಂಜಾನಿಂದ ಕಟ್ಟಿ ಕುಂತಾಕಿ ಸಂಜೆ ಮಟನು ಚೀರಾಡ್ತಾವ ಯವ್ವ. ನನಗರ ಎದಕ್ಕರ ಮನ್ಯಾಗ ಅದೇನೇ, ನನ್ನ ಹೊಲಕ್ಕೆ ಹೋದ್ರ ತಣ್ಣಗಿರ್ತೈತೆ ನನ್ನ ಜೀವ. ಹೊಲ್ದಾಗ ದುಡಿದು ಬಂದು ಅತ್ತ ಒಂದು ನಾಲ್ಕು ರೊಟ್ಟಿ ಬಿಡ ತಿಂದು ಮಕ್ಕೊಂಬಿಡ್ಬೋದು. ಈಕಿ ನಿಗ್ರ ತಡ್ಕೊಳಕ್ ಆಗೋದಿಲ್ಲ ಯವ್ವ. ಯಾವಾಗಾರ ಒಂದಿನ ಮನ್ಯಾಗಿದ್ರ ಮುಗೀತ್ ನೋಡು, ನಮ್ಮ ನಿಗ್ರಸಿ ನೀವು ಹೋಯ್ತಾವ ಯವ್ವ. ಹೌದಾ, ಯಾಕ ಏನಂತ? ಅಯ್ಯೋ ಯವ್ವ, ನಾನು ಎಷ್ಟು ನಾಲ್ಕೈದು ದಿವ್ಸದ ನಾಲ್ಕೈದು ತಿಂಗಳು ಆದ್ಮ್ಯಾಗ ಚಲೋ ಎರಡು ಪತ್ಲ ತಗೋಬೇಕು, ದಿನ ಉಡಾಕ ಪತ್ಲನೇ ಇಲ್ಲ ಅಂತಂದೆ. ನಾನು ನಾನೇನು ಈಕಿನ ರೊಕ್ಕನ ತಗೊಂಡಿಲ್ಲ, ಆಕಿನ ಮಗನ ರೊಕ್ಕನೂ ತಗೊಂಡಿಲ್ಲ ಯವ್ವ. ನಾನು ಹೊಲ್ದಾಗ ಕಳೆ ಕಿಳಿ ಕಿತ್ತಿದ್ನಲ್ಲ, ಅದು ರೊಕ್ಕ ಬಂದಿದ್ವು ಅವ, ರೊಕ್ಕ ಕೂಡಿಟ್ಟಿದ್ನೆ. ಆ ರೊಕ್ಕದ್ಲಿ ಒಂದು ನಾಲ್ಕು ಪತ್ಲ ತೊಗೊಂಡ್ ಬಂದಿದ್ದೆ. ಅದು ಸಾಧಾರಣ ಒಂದು ಎರಡು ನೂರು ರೂಪಾಯಿದಾಗ ಸಿಗ್ತಾವ ಅಂಥವು ಪತ್ಲ ತೊಗೊಂಬಂದಿದ್ನೆ. ಅದನ್ನ ತೊಗೊಂಬಂದಿದ್ದು ನೋಡಿಬಿಟ್ಟ ಆಕಿ ಪ್ಲಾಸ್ಟಿಕ್ ನೋಡಿ, ಅಯ್ಯೋ ಅಯ್ಯೋ ನನ್ನ ಮನಿ ಮಸೂತೆ ಆತ ಆಕೈತಿ ನೋಡು, ಎಷ್ಟು ಅರಿಬಿ ಎಷ್ಟು ಅಂಚಡಿ ಮನ್ಯಾಗ ಟಿಜುರಿ ತುಂಬೈತಿ ಅಂದ್ರು ಅರಿಬಿ ತನ್ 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 ತಂದು ಇಡ್ತಾರ. ಅವ್ನು ಏನು ಮಾಡ್ತಾರ ಏನ, ಬೆಂಕಿ ಹಚ್ತೀನಿ ಅವಕ್ಕ ನಿಂತು ಬಿಟ್ಟಾಳ ಯವ್ವ. ಅಯ್ಯೋ ಅಯ್ಯೋ ದೇವ್ರೇ, ಹೌದಾ? ಹ್ಞೂನ ಗೌರಕ್ಕ, ಮುದುಗಳ್ಳಿ ಊರ್ ಮುದುಗಳ್ಳಿ ಯವ್ವ, ನಿಗರಿ ನಿಗರ್ಕೊಂಡು ಹೋಗತ್ತೇನೆ ಯವ್ವ. ಯವ್ವ ಸಾಕ್ ಸಾಕ ಹೋಗೈತೆ ಯವ್ವ ಗೌರಕ್ಕ, ನನಗೆ ಜೀವದಾಗ ಜೀವಿಲ್ಲ ಯವ್ವ. ಏನವ ಯವ್ವ ನೆಮ್ಮದಿ ಅನ್ನೋದು ಇಲ್ಲ ಬಿಡ. ಏನವ ಯವ್ವ ಹಿಂಗೆ ಮಾಡ್ತೈತೆ, ನಾ ಏನು ರೇಷ್ಮೆ ಸೀರೆ ತೊಗೊಂಡೆ ಅನ್ನೋ ಥರನ ಮಾಡಕ್ ಕುಂತ್ಬಿಟ್ಲಾಕಿ. ಒಂದು ಸೊಟ್ಟ ಎರಡು ನೂರು ರೂಪಾಯಿ ಸೀರೆಗೆ ಇನ್ನು ರೇಷ್ಮೆ ಸೀರೆ ತೊಗೊಂಡೆ ಅಂದ್ರೆ ಮುಗೀತು ನೋಡು, ಊರ ಹಾಕೊಂಡ್ಬಿಡ್ತಾಳಾಕಿ. ಹ್ಞೂ ನಾಲೇ ಲಚ್ಚಿ, ಈ ಅತ್ತಿಗಳನ್ನು ಹಂಗ್ಯಾಕೆ ಮಾಡ್ತಾವ ಏನ ಯವ್ವ, ಸಾಕ್ ಸಾಕ ಹೋಗತ್ವ ಯವ್ವ ಅವ್ರ ಕಾ ಅವ್ರ ಕಾಲಾಗ. ಆ ಮುಂಜಾನೆ ಸಂಜೆ ಮಟ್ಟ ಇವ್ರು ಚಾಕ್ರಿ ಮಾಡ್ಬೇಕು, ಮತ್ತು ಇವ್ರ ಕೈಯಾಗ ಒಂದು ಮಾತು ಅನಿಸ್ಕೋಬೇಕು. ನಮ್ ಗೌರಕ್ಕ ಪುಣ್ಯ ಮಾಡ್ಯಾಳ ನೋಡುವ, ಅತ್ತಿ ಕಾಟಿಲ್ಲ ಏನಿಲ್ಲ, ಆರಾಮ್ ತಂದ ರಾಜಕೀಯ ತಂದ ರಾಜಭಾರ. ಅಯ್ಯೋ ಅಯ್ಯೋ, ಹೇಳಿದ್ನಲ್ಲಿ ಒಂದು ಟೈಮ್ನಾಗ ನಾನು ಅತ್ತಿ ಕೈಯಾಗ ಬಾಳೆ ಮಾಡೇ ಬಂದೀನಿ ಅಂತಂದೆ.
ಗೌರಂದು ಅಕ್ಕ, ಅದೆಲ್ಲ ಹೋಗ್ಲಿ ಬಿಡಿ. ಈಗ ನಾಳೆ ಮತ್ತೆ ಹೊಸ ವರ್ಷ ಇದೆಯಲ್ಲ, ನ್ಯೂ ಇಯರು, ಪಾರ್ಟಿ ಮಾಡಮ್ಮ. ಏನು ಪಾರ್ಟಿನ? ಪಾರ್ಟಿ ತಗೊಂಡು ಎಲ್ಲಿ ಬರೆಯಕ್ಕೆ ಹೋಗ್ಬೇಕಲ್ಲೇ ಈ ಈ ವಯಸ್ಸಿನಾಗ? ಅಯ್ಯೋ ಗೌರಕ್ಕ, ಪಾರ್ಟಿ ಅಲ್ಲ ಇವ, ಪಾರ್ಟಿ ಪಾರ್ಟಿ ಅಂದ್ರೆ ಕುಡಿದು ತಿಂದು ತೂರ್ಯಾಡೋನ್ ಬಾ ಅಂತ ಅನ್ನಕೊಂತಾಳಕಿ. ಅಯ್ಯೋ ಅಯ್ಯೋ, ಹಂಗ? ಅಯ್ಯೋ ನಾ ಅಂತೆಲ್ಲ ಮಾಡೋದು ಅಯ್ಯವ ಸಲ್ಲಿ ಬೇಡವಾ. ಅಯ್ಯೋ, ಹಂಗೆ ತಿಳ್ಕೊಂತೀರಾ ಗೌರಂದಕ್ಕ? ನಮ್ಮ ಮನೇಲಿ ನಾನು ಮಸ್ತಾಗಿ ಬಿರಿಯಾನಿ ಮಾಡ್ಕೊಂಡು ಬರ್ತೇನೆ, ನೀವು ಏನಾದರೂ ಮಾಡ್ಕೊಂಡು ಬನ್ನಿ, ಮಜಾ ಮಾಡೋಣ. ಬರೀ ಗಂಡ ಗಂಡಂದ್ರು ಅಷ್ಟೇ ಮಜಾ ಮಾಡ್ಬೇಕಾ? ನಾವು ಮಜಾ ಮಾಡ್ಬಾರ್ದಾ? ಅವರು ಹೆಂಗೆ ದಾರು ಕುಡಿದು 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 ಸಾಯ್ತಾರೋ, ನಾವು ಹಂಗೆ ತಿಂದು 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 ಸಾಯೋಣ. ಹೌದಾ ಗೌರಕ್ಕ, ಸಲ್ಲಿ ಹೇಳುದು ಕರೆಕ್ಟ್ ಐತಿ. ಬೇಕಾದ್ರೆ ಬಿರಿಯಾನಿ ಮಾಡ್ಕೊಂಡ್ ಬರ್ಲಿ, ನಾವೇನೇನಾರು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ತಿನ್ನೋಣಂತ ಆರಾಮ. ಅವರು ಹೆಂಗೆ ಗಂಡ್ಮಕ್ಳು ತಮ್ಮ ಚಟ ತೀರ್ಸ್ಕೊಳಕ್ ಶೇರೆ ಕುಡಿತಾರ ನೋಡು, ಅದಕ್ಕೆ ನಾವು ಹಂಗೇನ್ ಮಾಡೋಣಲ್ಲ. ಹೌದು ಗೌರಕ್ಕ, ಹೌದು, ಕರೆಕ್ಟ್. ಸಲ್ಲಿ ಹಾಕೊಂತಾಳಲ್ಲ, ಹಂಗ ಮಾಡೋಣ ತಗೋ. ಮಸ್ತ್ ಬಿರಿಯಾನಿ ಮಾಡಿಸ್ಬಿಡೋಣ. ಈ ಕಡೆ ನಾವು ಏನ್ರ ರಸಂ ಪಸಂ ಮಾಡ್ಕೊಂಡು ಶೇರ್ವಾಗಿರೋ ಮಾಡ್ಕೊಂಡು ಮಸ್ತ್ ಗಿಡದ ಬುಡಕ್ಕೆ ಹೋಗಿ ಕಡಕ್ ರೊಟ್ಟಿ ತಗೊಂಡು ತಿಂದು ಮಜಾ ಮಾಡಿ ಬಂದ್ಬಿಡೋಣಂತ ಹೊಸ ವರ್ಷನ. ಮತ್ತಿನ್ನೇನೈತಿ, ಹೊಡಿ ಒಂಬತ್ತು ಅಂತಂದು ಅವು ಹೆಂಗೆ ಕುಡಿಯಾಕ ಶೇರೆ ಕುಡಿತಾವ ನೋಡು, ನಾವು ಹೋಗಿ ತಿರ್ಕೊಂತ ಅಡ್ಡಾಡೋಣಂತ. ಮತ್ತೆ ಗಂಡ್ಮಕ್ಳು ಎಲ್ಲ ಊರಲ್ಲಿ ಅವರು ಒಂದು ನಿರ್ಧಾರ ಮಾಡಿದ್ದಾರೆ, ಏನು ಅಂದರೆ ಹೊಸ ವರ್ಷ ಮಾಡೋಕ್ಕೆ ಗೋವಾಕ್ಕೆ ಹೋಗ್ಬೇಕು ಪಾರ್ಟಿ ಮಾಡೋಕ್ಕೆ ಅಂತ ಮಾಡಕ್ ಮಾತಾಡ್ತಿದ್ರು. ಇವು ನಿನ್ನೆ ನನ್ನ ಮರದ್ ಬಂದು ಹೇಳ್ತಾ ಇದ್ದ. ಅಯ್ಯೋ ಅಯ್ಯ, ಹೌದಾ? ಹ್ಞೂ, ಬೇಷ್ ಬಿಡವ, ಹೋಗ್ಲಿ ಬಾ, ಹೋಗಿ ಬರ್ಲಿ ಬಿಡ. ನಾವು ಇಲ್ಲೇ ಅಡುಗೆ ಮನ್ಯಾಗ ಕೊಳಿಯೋಣ ಮತ್ತೆ. ಹ್ಞೂ ಯವ್ವ ಗೌರಕ್ಕ, ಐತಲ್ಲ ಅಡುಗೆ ಮನೆ ಬಿಟ್ರೆ ಮತ್ತೇನೈತಿ? ಅದಕ್ಕೆ ಮತ್ತೆ ನಾನು ಹೇಳೋಣ, ಆರಾಮ್ ನಾವು ಮಜಾ ಮಾಡೋಣ ಬಾ. ಹ್ಞೂ ಆತ್ ತಗೋರ್ಲೆ, ನಿಮ್ಮ ಇಷ್ಟನ ನನ್ನ ಇಷ್ಟ, ನಿಮಗೆ ನಿಮ್ಮ ಮನ್ಸಿಗೆ ಯಾಕೆ ನಾನು ಬೇಜಾರು ಮಾಡ್ಬೇಕು? ಆತ್ ತಗೋ, ಪಾತಿ ನೀನು ಬಿರಿಯಾನಿ ಮಾಡ್ಕೊಂಡು ಬಾ. ನಾವು ಒಬ್ಬೊಬ್ಬರು ಕಡಕ್ ರೊಟ್ಟಿ ತರ್ತೀವಿ ಮತ್ತು ಶೇರ್ವಾ ತೊಗೊಂಡ್ಬರ್ತೀವಿ. ಆಯಿತು ಆಯಿತು ಗೌರಂದು ಅಕ್ಕ, ಆಯಿತು ಗೌರಂದು ಅಕ್ಕ, ನಾನು ನಿಮಗೆ ನಾಳೆ ಎಷ್ಟು ಕೆ ಜಿ ಚಿಕನ್ ಮಾಡಬೇಕು ಅಂತ ಹೇಳ್ತಾವು. ಇವಾಗ ನಾವು ಬರ್ತಾವು. ಯವ್ವ, ಆ ಸಲ್ಲಿ ಮಾತು ಕೇಳಾಕ ಚಂದ ಅನಿಸ್ತಾವು, ಆದ್ರೆ ಒಂದೊಂದು ಮಾತಿನ ಅರ್ಥನ ಕೇಳ್ಕೊಂಡ್ರ ನಗುನ ಬರ್ತೈತ್ವ ಯವ್ವ ಗೌರಕ್ಕ. ಮೂಲೆ ಆಕಿ ಮತ್ತು ಮುಸ್ಲಿಂ ಆಕಿ ಆಗಿ ಏಟು ಮಾತಾಡಿದ್ರ ಹೇಳ ನಮ್ಮ ಜೊತೆ ಕನ್ನಡ ನೋಡಿ ಎಷ್ಟು ಚಂದ ಹೊಂದ್ಕೊಂಡ ನೋಡಕಿ ನನ್ನ ಜೊತೆ. ಹ್ಞೂನವ್ವ, ಹೌದು. ಆತ್ ತಗೋವ, ನಮ್ಮ ಅತ್ತಿ ಕಾಯ್ತಿರ್ತಾಳ, ಹೊಕ್ಕೇನ್ ನಾನು, ಕೆಲಸದವು. ನೀ ಏನವ ಆರಾಮಿದಿ, ನಾ ಹುನ್ ಬರ್ತೇನೆ ತೋ. ಹ್ಞೂನವ್ವ ಗೌರಕ್ಕ, ನಾನು ಹೋಗಿ ಬರ್ತೀನಿ. ಮತ್ತು ನಾಳೆ ಪಾರ್ಟಿ ಮಾಡಕ್ಕೆ ಬಡ ಬಡ ರೆಡಿ ಆಗಿ, ಬಡ ಬಡ ರೆಡಿಯಾಗಿ ಪಾರ್ಟಿ ಮಾಡೋಣಂತ, ಗಿಡದ ಬುಡಕ್ ಕುಂತ ಮಸ್ತ್ ಬಿರಿಯಾನಿ ಚಿಕನ್ನು ತಿನ್ನೋಣಂತ. ಹ್ಞೂ ಆಯ್ತು ತಗೋರಿ, ಹೋಗಿ ಬರ್ರಿ, ನಾನು ಬರ್ತೇನೆ ತೋ ಇನ್ನು.